ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ ಗುರು. ಇವತ್ತ ಪಿ ಕೆ ಎಲ್ ಆಕ್ಷನ್ ಶುರು ಆಗುತ್ತೆ ಗುರು ಏಳುವರೆಗೆ. ಏನರಲ್ಲಿ ಫ್ರೀಯಾಗಿ ಬರುತ್ತಪ್ಪ ಅಂತಂದರೆ ಗುರು, ಹಾಟ್ಸ್ಟಾರು ಮತ್ತು ಸ್ಟಾರ್ ಸ್ಪೋರ್ಟ್ಸಲ್ಲಿ ಬರುತ್ತೆ ಅಂತ ಹೇಳಬೇಕು. ಸ್ಟಾರ್ ಸ್ಪೋರ್ಟ್ಸ್ ಪ್ರತಿಯೊಂದು ಚಾನಲ್ ಕೂಡ ಫ್ರೀಯಾಗಿ ಲೈವ್ ಆಗಿ ಬರುತ್ತೆ ಇವತ್ತು ಅಂತ ಹೇಳ್ಬೇಕು. ಏಳು ಗಂಟೆಯಿಂದ ಶುರು ಆಗುತ್ತೆ ಅಂತ ಹೇಳಬೇಕು. ಅಂದರೆ ಇವತ್ತಿನ ಇವತ್ತಿನ ಒಂದು ದಿವಸದ ಆಕ್ಷನ್ ಮಾತ್ರ ಲೈವ್ ಆಗಿ ಬರುತ್ತೆ, ನಾಳೆದು ಬರೋದಿಲ್ಲ. ಯಾಕಂತಂದರೆ ಇವತ್ತು ಮೇನ್ ಮೇನ್ ಪ್ಲೇಯರ್ಗಳ ಆಕ್ಷನ್ ಮಾತ್ರ ಇರುತ್ತೆ ನಾಳೆ. ಅಂದರೆ ಯಾರ್ಯಾರು ಯಂಗ್ಸ್ಟರ್ಗಳಾಗಿರ್ಬೋದು ಮತ್ತು ಇವತ್ತು ಅನ್ಸೋಲ್ಡ್ ಆಗಿರೋಂಥ ಆಟಗಾರರು ಆಕ್ಷನ್ ಇರುತ್ತೆ ಅಂತ ಹೇಳ್ಬೇಕು. ಆ ಕಾರಣಕ್ಕೆ ನಾಳೆದು ಲೈವ್ ಬರೋದಿಲ್ಲ, ಇವತ್ತು ಮಾತ್ರ ಲೈವ್ ಬರುತ್ತೆ. ಎಲ್ಲರೂ ಕೂಡ ಲೈವ್ ಹಾಟ್ಸ್ಟಾರಲ್ಲಿ ಮತ್ತು ಸ್ಟಾರ್ ಸ್ಪೋರ್ಟ್ಸಲ್ಲಿ ಫ್ರೀಯಾಗಿ ನೋಡ್ಕೋಬೋದು ಗುರು. ಇನ್ನು ನಮ್ಮ ಬೆಂಗಳೂರು ಬುಲ್ಸರು ಇವತ್ತು ಯಾರ್ಯಾರು ಟಾರ್ಗೆಟ್ ಮಾಡುತ್ತಪ್ಪ ಅಂತಂದರೆ ಗುರು, ಇವೆರಡು ಆಟಗಾರನ ಬೆಂಗಳೂರು ಬುಲ್ಸರು ಕಣ್ಣಿಟ್ಟು ಕರ್ಕೊಳ್ಳೋ ಪ್ರಯತ್ನ ಮಾಡೇ ಮಾಡ್ತೆ ಕರ್ಕೊಳ್ಳುತ್ತೆ. ಇಬ್ಬರದ್ದು ಒಬ್ಬರು ಅಂತ ನಂಗೂ ಅಂತ ಬಲವಾಗಿ ಅನಿಸುತ್ತೆ ಅಂತ ಹೇಳಬೇಕು. ಪವನ್ ತಪ್ಪಿರೆ ಮಣಿಂದರ್ ಸಿಂಗ್ ಇಬ್ಬರದ್ದು ಒಬ್ಬರನ್ನ ಕರ್ಕೊಂಡೇ ಕರ್ಕೊಳ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳಬೇಕು. Pawan Sherawat ಕೂಡ ಒಳ್ಳೆ ಸ್ಟಾರ್ ಆಟಗಾರ, ಗೊತ್ತಿರ್ಬೋದು, ಅವ್ರ ಬಗ್ಗೆ ಮಾತಾಡಂಗಿಲ್ಲ. ಮಣಿಂದರ್ ಬಗ್ಗೆ ಕೂಡ ಮಾತಾಡಂಗಿಲ್ಲ ಗುರು. ಇಬ್ಬರು ಕೂಡ ಇಬ್ಬರದ್ದು ಒಬ್ಬರು ಬತ್ತು ಅಂತ ನಮ್ಮ ರೈಡಿಂಗ್ ಡಿಪಾರ್ಟ್ಮೆಂಟು ಬೆಂಕಿ ಹಾಗೆ ಕಾಣುತ್ತೆ ಅಂತ ಹೇಳಬೇಕು. ನಮ್ಮ ಬೆಂಗಳೂರು ಬುಲ್ಸದು ಎಲ್ಲಪ್ಪ ಕೊರತೆ ಕಾಣ್ತಿರೋದು ಕಳೆದ ಎರಡು ವರ್ಷದಿಂದ ಅಂತಂದರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರು ಕೂಡ ಅಂತ ಹೇಳ್ಕೊಳ್ಳೋಂಥ ಆಟ ಆಡ್ತಾ ಅಂತ ಹೇಳಬೇಕು. ಭರತ್ ಅವರು ಕೂಡ ಒಂದು ಕಾಲದಲ್ಲಿ ಆಡಿದ್ರು. ಕಳೆದ ವರ್ಷ ಅವ್ರು ನೋಡಿದ್ರೆ ಯಾವ ರೀತಿ ಆಟ ಆಡಿದ್ರು ಅಂತ ಅಂತಾರೆ ರೈಡಿಂಗಲ್ಲಿ ಜೀರೋ ಆಯಿತು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳಬೇಕು. ಮತ್ತು ಡಿಫೆಂಡಿಂಗಲ್ಲಿ ಕೂಡ ಮತ್ತೆ ಸುರ್ಜಿತ್ ಅವರನ್ನು ಕೂಡ ವಾಪಸ್ ಕರ್ಕೋಬೇಕು ನಮ್ಮ ಬೆಂಗಳೂರು ಬುಲ್ಸರು. ಆನಂತರ ನಮ್ಮ ಬೆಂಗಳೂರು ಬುಲ್ಸರು ಮತ್ತೆ ಪವನ್ನ ತಪ್ಪಿದ್ರೆ ಮಣಿಂದರ್ ಇರ್ಬೇಳದು ಒಬ್ರನ್ನ ಕರ್ಕೊತು ಅಂತ ತುಂಬಾ ಬಲಿಷ್ಠ ಆಗುತ್ತೆ. ಇಬ್ಬರದ್ದು ಒಬ್ರು ಬತ್ತು ನಂತರ ಭರತ್ ಕರ್ಕೊಂಡು ನಮ್ಮ ಬೆಂಗಳೂರು ಬುಲ್ಸರು ಇನ್ನು ಡಿಫೆಂಡಿಂಗ್ ಕಡೆ ಹೋಗ್ತು ಅಂತ ಅಂದರೆ ಇನ್ನು ಯಾವುದೇ ಮಾತ್ರ ನಮ್ಮ ಬೆಂಗಳೂರು ಬುಲ್ಸ್ ಬಗ್ಗೆ ಅಂತ ಹೇಳ್ತೀನಿ. ಇನ್ನು ಆಲ್ ಗ್ರೌಂಡ್ಸ್ಗಳ ಮೇಲೆ ಪಿಕ್ ಮಾಡಬೇಕು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳ್ತೀನಿ. ಇನ್ನು ಆಲ್ ಗ್ರೌಂಡ್ಸ್ಗಳು ಬತ್ತು ಅಂತಾರೆ ತುಂಬಾ ಬಲಿಷ್ಠ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸರು ಅಂತ ಹೇಳ್ತೀನಿ ಗುರು. ನೀವೇಂದ್ರೆ ಕಾಣಿಸ್ತಾ ಕಮೆಂಟ್ ಮಾಡಿ, ಬೆಂಗಳೂರು ಬುಲ್ಸರು ಯಾರನ್ನ ಪಿಕ್ ಮಾಡಬೇಕು, ಪವನ್ ತಪ್ಪಿರೆ ಮಣಿಂದರ್ ಸಿಂಗ್ ಅವರು. ಇಬ್ಬರದ್ದು ಒಬ್ರನ್ನ ಕರ್ಕೊಳ್ಳೇಬೇಕು, ನೀನು ಯಾರು ಬೇಡ, ಇಬ್ಬರದ್ದು ಒಬ್ರನ್ನ ಕರ್ಕೊತು ಅಂದರೆ ರೈಡಿಂಗ್ ಅವರಲ್ಲಿ ತುಂಬ ಬಲಿಷ್ಠ ಆಗುತ್ತೆ. ಕಳೆದ ವರ್ಷ ಮಣಿಂದರ್ ಸಿಂಗ್ ಅವರು ಬೆಂಗಳೂರು ವರ್ಷದಿಂದ ಬಿಟ್ಟಿದ್ರು, ಮತ್ತೆ ಅವರೇ ಕರ್ಕೊಂಡ್ರು ಅಂತ ಹೇಳ್ಬೇಕು. ತುಂಬಾ ಅಮೌಂಟ್ಗೆ ಅವರೇ ಕರ್ಕೊಂಡ್ರು. ಆದರೆ ಈ ವರ್ಷ Pawan Sherawat ಅವರು ವ್ಯಾಲ್ಯೂ ಕಡಿಮೆ ಆಗಿದೆಯಾ ಅಥವಾ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನೋಡಬೇಕು. ಕಳೆದ ವರ್ಷಕ್ಕಿಂತ ಆಚೆ ವರ್ಷಕ್ಕಿಂತ ಆಡಲಿಲ್ಲ ಅಂದ್ರೂ ಕೂಡ ಕಳೆದ ವರ್ಷ ತುಂಬಾ ಜಾಸ್ತಿ ಹೋಗಿದ್ರು. ಈ ವರ್ಷ ಏನಾಗುತ್ತೆ ನೋಡಬೇಕು. ನೀವಂತ ಕಾಣಿಸ್ತಾ ಕಮೆಂಟ್ ಮಾಡಿ. ಸಿಗೋನಿಷ್ಟು ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು.